ಸೊ ಮಧ್ಯಾಹ್ನ ಆಯಿತು, ಇವಾಗ ಹೊಟ್ಟೆ ಹಸಿತಿದೆ, ಊಟ ಮಾಡ್ಬೇಕಲ್ವಾ? ಆದರೆ ಇಲ್ಲಿ ಹೋಟೆಲ್ ಇದೆ, ಆದರೆ ಬೋರ್ಡ್ ಇಲ್ಲ. ಆಮೇಲೆ ಇಲ್ಲಿ ಸಖತ್ Hardwork ಮಾಡ್ತಿರ್ತಾರೆ. ಸೊ ಅವ್ರ ಬಗ್ಗೆನೂ ತಿಳ್ಕೊಂಬರೋಣ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ vlog in Karnataka thirty one. ಮತ್ತೆ ಹೊಸ ವ್ಯಾಪಾರಿಗಳ ಹೆಜ್ಜೆಗುರುತು ಎಂಬ ಎಪಿಸೋಡ್ಗೆ ಸುಸ್ವಾಗತ ಎಲ್ಲರಿಗೂ. ಇವತ್ತಿನ ಎಪಿಸೋಡ್ನಲ್ಲಿ ಸಖತ್ತು ಅಂದ್ರೆ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಅದ್ರ ಬಗ್ಗೆ ನೋಡ್ಕೊಂಬರೋಣ ಬನ್ನಿ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ.
ನಿಮ್ಮ ಹೆಸರು?
ನಾಗರಾಜ್.
ಆಂಟಿ ಹೆಸರು?
ಸುಶೀಲ.
ಸುಶೀಲಾ ಆಂಟಿ.
ಹ್ಞೂ,
ಆಮೇಲೆ ನೀವು ಇಲ್ಲಿ ಹೋಟೆಲಲ್ಲಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಅಲ್ಲ, ಒಂದು ನಲ್ವತ್ತು ವರ್ಷ ಆಯಿತು
ನಲ್ವತ್ತು ವರ್ಷ ಆಯಿತು. ನಲ್ವತ್ತು ವರ್ಷದಿಂದ ಮಾಡ್ತಾನೆ ಇದ್ದೀರಾ.
ಮಾಡ್ತಾರೆ.
ಆಮೇಲೆ ಇಲ್ಲಿಂದು ಸ್ಪೆಷಾಲಿಟಿ ನಾವು ಒಂದ್ ಸ್ವಲ್ಪ ನೋಡಿದ್ವಿ, ಆ, ಸೌದೆ ಎಲ್ಲ ಮಾಡ್ತಿದ್ದೀರಾ, ಅದು ತುಂಬಾ ಇಷ್ಟ ಆಯ್ತು.
ಹ್ಞೂ
ಆಮೇಲೆ ಹೋಟೆಲಲ್ಲೂ ಬೋರ್ಡ್ ಇಲ್ಲ, ಆದ್ರೆ ಡೈಲಿ ಹ್ಮ್
ಹಾಂ, ಬೋರ್ಡೇ ಇಲ್ಲ, ಯಾವುದಕ್ಕೂ ಬೋರ್ಡೇ ಹಾಕಿಲ್ಲ.
ಹ್ಮ್ ಆದ್ರೂ ಮೂವತ್ತು ವರ್ಷದಿಂದ ಹಿಂಗೆ ಇದ್ದಾರೆ ಜನ, ಹಿಂಗೆ ಬರ್ತಿರ್ತಾರೆ.
ಹಂಗೆ ಬರ್ತಾರೆ ಅವ್ರ ಜನ, ಊಟ ಟೇಸ್ಟ್ ನೋಡಿ.
ಹ್ಮ್ ಆಮೇಲೆ ಅಂಕಲ್, ನಿಮಗೆ ಇಲ್ಲಿ ಮೂವತ್ತು ವರ್ಷದಿಂದನೂ ಮಾಡ್ತಿದ್ದೀನಿ ಅಂತ ಅಂದ್ರೆ ಹೋಟೆಲ್ ಹಿಂಗೆ ಇದೆಯಾ ಮುಂಚೆಯಿಂದನೂ?
ಹ್ಞೂ, ಮುಂಚೆ ಹಿಂಗೆ ಗರಿ ಹಾಕೊಂಡಿದ್ರು ಫಸ್ಟು, ಆಮೇಲೆ ಸೀಟ್ ಹಾಕ್ಕೊಂಡ್ರು.
ಗರಿ ಹಾಕೊಂಡಿದ್ರಿ. ಹಾ, ಇವಾಗ ಶೀಟ್ ಹಾಕೊಂಡಿದ್ದೀರಾ.
ಅವ್ರನ್ನ ಕೇಳಿ, ಸ್ವಾಮಿ ಮಳೆ ಬಂತು ಅಂದರೆ ಸೀಟ್ ಹಾಕ್ಯಂತೀವಿ ಅಂತ ಹಾಕಿ.
ಹಾ ಹಾ ಹ್ಮ್ ಹಂಗೂ ಇವಾಗ ಶೀಟ್ ಹಾಕಿದ್ರು ನೀವು ಮುಂಚೆ ಹೆಂಗಿತ್ತು ಡೆಸ್ಕ್ ಟೇಬಲ್ ಊಟ ಮಾಡೋದು ಎಲ್ಲ ಹಂಗೆ ಇದೆ.
ಎಲ್ಲ ಟೇಬಲ್ ಎಲ್ಲ ಹೆಂಗೆ
ಹ್ಮ್ ಶೀಟನ್ನು ಮಾತ್ರ ಚೇಂಜ್ ಮಾಡಿದ್ದೀರಾ.
ಸೇ ಅಷ್ಟೇ.
ಹಾ, ಆಮೇಲೆ ತಿಂಗಳಿಗೆ ಅಂತ ಎಷ್ಟು ಬಂಡವಾಳ ಹಾಕ್ತೀರಾ ಇದಕ್ಕೆ ನೀವು?
ಹಂಗೆ ತಿಂಗಳಿಗೆ ಅಂತ ಇಷ್ಟು ಅಂತ ಏನಿಲ್ಲ ಸ್ವಾಮಿ, ಹೆಂಗಂತ ಏನಿಲ್ಲ.
ಹಂಗಂತ ಏನಿಲ್ಲ, ಅಂದ್ರೆ ಐಟಮ್ಸ್ ಎಲ್ಲ ಖಾಲಿ ಆದಂಗೆ ಆದಂಗೆ
ಖಾಲಿ ಆದಂಗೆ ಆದಂಗೆ ತರ್ತಾ ಇರ್ತೀವಿ.
ಹ್ಮ್ ತರ್ತಿರ್ತಾರೆ, ಹಂಗಂಗೆ ರೌಂಡ್ ಆಗ್ತಿರುತ್ತೆ ಅದು, ಹಂಗೆ ರೌಂಡ್ ಅಪ್ ಮಾಡ್ತಿರ್ತಾರಂತೆ ಅದೇ ತರ.
ಅಲ್ಲೇ ರೌಂಡಪ್ ಆಗಿ.
ಆಮೇಲೆ ನಿಮಗೆ ಎಷ್ಟು ಜನ ಮಕ್ಳಿದ್ರು?
ಇಬ್ಬರೇ ಹೆಣ್ಮಕ್ಳು.
ಇಬ್ರು ಹೆಣ್ಮಕ್ಳಿದ್ದಾರೆ. ನೋಡಿ, ಇಂಥ ವಯಸ್ಸಲ್ಲೂ ಇನ್ನು ಅವ್ರು ಮದ್ವೆ ಮಾಡಿ ಇದೇ ಹೋಟ್ಲಿಂದ ಮನೆನೂ ಕಟ್ಟಿದಾರಂತೆ.
ಹ್ಞೂ, ಮನೆ ಸ್ವಂತ ಮನೆ,
ಸೊ ಅಲ್ವಾ, ಮನೆನೂ ಕಟ್ಟಿದ್ದೀರಾ, ಸ್ವಂತ ಮನೆನೂ ಕಟ್ಟಿದ್ದಾರೆ.
ಮದುವೆ ಮಾಡಿದ್ದೀವಿ.
ಆ, ಇನ್ನು ಅವ್ರ ಮೇಲೆ ಡಿಪೆಂಡ್ ಆಗೋದ್ ಬೇಡ, ಇಂಡಿಪೆಂಡೆಂಟ್ ಆಗಿ ನಿಲ್ಲೋಣ ಅಂತ ನಾವು ಇಲ್ಲಿ ಮಾಡ್ತಿದ್ದಾರೆ ಇವರು.
ಹ್ಞೂ,
ನೀವು ಡೈಲಿ ಎಷ್ಟೊತ್ತರಿಂದ ಎಷ್ಟೊತ್ತವರೆಗೂ ಹೋಟೆಲ್ ಇರುತ್ತಾ?
ನಾಲ್ಕು ಗಂಟೆ ಕ್ಲೋಸ್, ಮೂರು ಗಂಟೆ ಕ್ಲೋಸ್.
ಬೆಳಿಗ್ಗೆ ಏನೇನಿರುತ್ತೆ ಹೋಟೆಲ್?
ಬೆಳಿಗ್ಗೆ ಇಡ್ಲಿ, ಪಲಾವು, ಚಿತ್ರಾನ್ನ, ರೈಸ್ ಐಟಮ್ ಒಂದು.
ಹ್ಮ್ ರೈಸ್ ಐಟಮ್ ಇರುತ್ತೆ.
ಹ್ಞೂ,
ಆಮೇಲೆ ಮಧ್ಯಾಹ್ನ
ಮಧ್ಯಾಹ್ನ ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆ, ಹಪ್ಪಳ, ಉಪ್ಪಿನಕಾಯಿ
ನೋಡ್ಬೋದು ಇಲ್ಲಿ ಮಧ್ಯಾಹ್ನ ಮಾತ್ರ ಮುದ್ದೆ ಅನ್ನ ಸಾರು ಅಂತೂ ಮಿಸ್ಸೇ ಇಲ್ಲ, ಸಖತ್ತಾಗಿರುತ್ತೆ.
ಮಿಸ್ಸೇ ಇಲ್ಲ. ಹ್ಞೂ
ಬಸ್ಸಾರು ಅಥವಾ ತರಕಾರಿ ಸಾರು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ, ಬರ್ಬೋದು ಇಲ್ಲಿ.
ಹ್ಞೂ
ಆಮೇಲೆ ಪ್ರೈಸು ಹಿಂಗೆ ಇರುತ್ತೆ ರೀಸನಬಲ್ ಆಗಿ.
ಹ್ಞೂ
ಅವ್ರು ಕೊಡೋದು ಪ್ರೈಸಿಗೆ ಅಂತ ವ್ಯಾಲ್ಯೂ ಕೊಡಲ್ಲ, ಹೊಟ್ಟೆಗೆ ಅಂತ ವ್ಯಾಲ್ಯೂ ಕೊಟ್ಟು ಹೊಟ್ಟೆ ತುಂಬಾ ಊಟ ಹಾಕ್ತಾರೆ.
ಹ್ಞೂ, ಹೊಟ್ಟೆ ತುಂಬ ಊಟ.
ಆಮೇಲೆ ನಿಮಗೆ ಹೇಗೆ ಅನ್ನಿಸ್ತಿದೆ ಈ ಹೋಟೆಲ್ ಮಾಡ್ಬಿಟ್ಟು?
ಏ ಇದರಿಂದ ನಾವು ಎಲ್ಲ ಅನುಕೂಲ ಪಡೆದಿದ್ದೀವಿ ಸ್ವಾಮಿ.
ಅನುಕೂಲ ಪಡೆದಿದ್ದೀರಾ?
ಎಲ್ಲ ಇದಾಗೆ ಇದಾಗೆ ಊಟ ಹಾಕೋದ್ರಿಂದ ಲಾಭ ಐತಿ ಐತಿ.
ಹ್ಮ್ ಹ್ಮ್ ಲಾಭ ಇದರಿಂದನೇ ಇರುತ್ತೆ. ನೋಡ್ಬೋದು ಇಲ್ಲಿ ಇನ್ನೊಂದ್ಸರಿ ನೀವು. ಸೊ ನೋಡಿದ್ರಲ್ಲ ಇವಾಗ, ಈಗ ಒಂದ್ ಸ್ವಲ್ಪ ಆಂಟಿ ಬಗ್ಗೆನೂ ಮಾತಾಡ್ಸ್ಕೊಂಬರೋಣ ಬನ್ನಿ. ಆಂಟಿ, ನಿಮ್ಮ ಹೆಸರು?
ಸುಶೀಲ.
ಆಮೇಲೆ ನಿಮಗೆ ಹೇಗೆ ಅನ್ನಿಸ್ತಿದೆ ಈ ಹೋಟೆಲ್ ಬಗ್ಗೆ ಎಲ್ಲ?
ಪರವಾಗಿಲ್ಲ, ನಮಗೇನು ಇದಾಗಿಲ್ಲ.
ಮೂವತ್ತು ವರ್ಷದಿಂದನೂ ಚೆನ್ನಾಗಿ ಜನನು ಬರ್ತಿರ್ತಾರೆ, ಆ, ಇದ್ರಲ್ಲೇ ಜೀವನ ಅಂತ ನಂಬ್ಕೊಂಡಿದ್ದಾರೆ.
ಹ್ಞೂ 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 ನಮ್ದು ಇದ್ರಾಗೆ ಜೀವನ. ಹಾಂ, ಹ್ಞೂ, ನಂಬ್ಕೊಂಡಿದ್ದೀವಿ.
ಆಮೇಲೆ ಅವರು ಪ್ರತಿಯೊಬ್ರು ಇಂಡಿಪೆಂಡೆಂಟ್ ಆಗಿರೋದ್ರಿಂದ ಇವರಿಬ್ರು ಅವರವರ ವೃತ್ತಿಯಲ್ಲಿ ಸಾಧಕರಾಗಿರ್ತಾರೆ. ಸೊ ನೀವು ಇಲ್ಲಿ ಬರ್ಬೋದು. ಆಮೇಲೆ ಇದ್ರ ಅಡ್ರೆಸ್ ಹೇಳ್ತೀರಾ ಹೋಟೆಲ್?
ಇದು ಸ್ವಾಮಿ ಈಗ ಹೊಸಾಗೆ ಅಮೃತನಗರ ಅಂತ ಮಾಡ್ಯಾವ್ರೆ.
ನಗರ.
ಇವಾಗ ಅಮೃತ್ ನಗರ ಅಂತ ಇದಾಗಿದೆ ಅಂತ. ಇದು
ಮೊದಲು ಡಿ ಸಿ ಬಂಕ್ ಡೌನ್ ಅನ್ನೋರು, ಡಿ ಸಿ ಮನೆ ಐತಿ ಇಲ್ಲಿ.
ಹ್ಮ್ ಡಿ ಸಿ ಆಫೀಸ್ ಹತ್ರ ಬರುತ್ತೆ ಇದು.
ಹಾಂ ಹ್ಞೂ ಇರಾ ರೋಡು.
ಶಿರಾ ರೋಡು, Tumkuru ಹತ್ರ ಬರುತ್ತೆ. ನಮ್ ಚಾನೆಲ್ ಬಗ್ಗೆ ಹೇಗೆ ಅನ್ನಿಸ್ತು ನಿಮಗೆ?
ಹಾಂ, ಪರವಾಗಿಲ್ಲ ಸರ್, ಖುಷಿ ಆಯ್ತು.
ಖುಷಿ ಆಯ್ತಾ? ಹ್ಮ್
ಏನೋ ನಿಮ್ಮಿಂದ ನಮ್ಮ ಹೋಟ್ಲಿಗೆ ಇನ್ನೂ ಇಂಪ್ರೂವ್ ಆಗುತ್ತೇನೋ.
ಹ್ಮ್ ಇಂಪ್ರೂವ್ನು ಆಗುತ್ತೆ, ನಮಿಗೂ ಇಂಪ್ರೂವ್ ಆಗುತ್ತೆ, ಅವರಿಗೂ ಇಂಪ್ರೂವ್ ಆಗುತ್ತೆ, ಎಲ್ಲರೂ ಒಳ್ಳೇದಾಗ್ಬೇಕು ಅಷ್ಟೇ ನಮ್ಮಿಂದನೂ ಇರೋದು.
ಹ್ಞೂ ಹ್ಞೂ ಒಳ್ಳೆ ಹೆಸರು ಬಂತು.
ಸೊ ಮತ್ ಹೆಸರು ಬಂತನೋ ಸಾಕು.
ಹ್ಞೂ ಒಳ್ಳೆ ಹೆಸರು ಬಂತೇನೋ ಅನ್ನಂಗೆ.
ಇಲ್ಲಿ ಒಂದ್ ಸ್ವಲ್ಪ ಜನ ಇವಾಗ ಬಂದಿದ್ದಾರೆ ಊಟ ಮಾಡಕ್ಕೆ ಅಂತ. ಸೊ ಅವ್ರ ಬಗ್ಗೆನೂ ಒಂದ್ ಸ್ವಲ್ಪ ರಿಯಾಕ್ಷನ್ ಕೇಳ್ಕೊಂಬರೋಣ ಬನ್ನಿ, ಎಷ್ಟ್ ದಿನದಿಂದ ತಿಂತಿದ್ದಾರೆ ಅಂತ. ಅಯ್ಯಣ್ಣ ನಮಸ್ತೆ.
ನಮಸ್ತೆ.
ಆ, ಇಲ್ಲಿ ನೀವು ಎಷ್ಟ್ ದಿನದಿಂದ ಊಟ ಮಾಡಕ್ಕೆ ಎಲ್ಲ ಬರ್ತಿದ್ದೀರಾ?
ಒಂದು ವರ್ಷ ಇದರಿಂದ ಬರ್ತಾ ಇದ್ದೀನಿ ಇಲ್ಲಿ.
ಒಂದ್ ವರ್ಷದಿಂದ ಬರ್ತಿದ್ದೀರಾ?
ಹ್ಞೂ.
ಆ, ಹೆಂಗ್ ಅನ್ನಿಸ್ತಿದೆ ನಿಮಗೆ ಇಲ್ಲಿ ಊಟ ಕೊಡೋದು?
ಚೆನ್ನಾಗಿರುತ್ತೆ ಊಟ.
ಹ್ಮ್ ಆಮೇಲೆ ಹೊಟ್ಟೆ ತುಂಬಾ ಕೊಡ್ತಾರೆ.
ಹಾಂ, ಹೊಟ್ಟೆ ತುಂಬ ಕೊಡ್ತಾರೆ.
ಹ್ಮ್ ಸರಿ, ರೇಟು ಕಮ್ಮಿ ಇರುತ್ತೆ.
ರೈಟು ಕಮ್ಮಿ ಇರುತ್ತೆ.
ಹಾ
ಮುಂಚೆ ಫಾರ್ಟಿ ರುಪೀಸ್ ಮಾಡಿದರು, ಈಗ ರೈಟ್ ಜಾಸ್ತಿ ಆಗಿರೋದ್ರಿಂದ ಫಿಫ್ಟಿ ರುಪೀಸ್ ಮಾಡಿದ್ದಾರೆ.
ಹ್ಮ್ ಹಾ
ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಹ್ಮ್ ಹಾ ಅದೇ ಫಸ್ಟ್.
ಎಲ್ಲ ಒಲೆಯಲ್ಲಿ ಮಾಡ್ತಾರೆ ಅಡುಗೆ. ಅದು ಸ್ಪೆಷಲಿಟಿ, ಸ್ಪೆಷಲ್ ಅದೇನೇ ಇಲ್ಲಿ.
ಹೌದು.
ಎಲ್ಲ ಕಡೆ ಕೆಲವು ಕಡೆ ಗ್ಯಾಸ್ಗಳಲ್ಲಿ ಮಾಡ್ತಾರೆ, ಇಲ್ಲಿ ಒಲೆಯಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮುದ್ದೆ ಮಾತ್ರ ಫೈನು ಊಟ ಎಲ್ಲ ಇಲ್ಲೇ ಕಾರ್ಮಿಕರೆಲ್ಲ ಇಲ್ಲೇ ಬಂದು ಊಟ ಮಾಡೋದು.
ಹ್ಮ್
ಒಂದು ಐನೂರು ಆರುನೂರು ಜನದವರೆಗೂ ಊಟ ಮಾಡ್ತಾರೆ.
ಹ್ಮ್
ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಮೇಲೆ ಕ್ಲೋ ಮಧ್ಯಾಹ್ನ ಕ್ಲೋಸ್, ಮೂರು ಗಂಟೆಗೆ ಏನೂ ಇರಲ್ಲ, ಕ್ಲೋಸ್ ಆಗುತ್ತೆ.
ಮೂರು ಗಂಟೆ ಕ್ಲೋಸು. ಹ್ಮ್ ನೋಡಿ ಇಲ್ಲಿ ಬೆಳಿಗ್ಗೆ ತಿಂಡಿ ಇರುತ್ತಂತೆ, ಆಮೇಲೆ ಮಧ್ಯಾಹ್ನ ಊಟ ಇರುತ್ತಂತೆ ಅಷ್ಟೇ. ಆಮೇಲೆ ಮೂರ್ ಗಂಟೆ ಕ್ಲೋಸ್ ಮಾಡ್ತಾರೆ. ಆಮೇಲೆ ಒಂದ್ ಬೋರ್ಡ್ ಇಲ್ಲ, ಏನು ಇಲ್ಲ. ಹಂಗೂ ಇಷ್ಟೊಂದು ಫೇಮಸ್ ಆಗಿದ್ದಾರೆ ಅಂದ್ರೆ ಅವ್ರು ಕೊಡೋ ಟೇಸ್ಟಿಗೆ ಫೇಮಸ್ ಆಗಿರ್ತಾರೆ. ನಮಸ್ತೆ ಸ್ವಾಮಿಗಳು. ಆ, ನಿಮ್ಮ ನಿಮ್ ಬಗ್ಗೆ ಈ ಹೋಟೆಲ್ಗೆ ಹೆಂಗಿದೆ?
ನಮಸ್ತೆ, ಸ್ವಾಮಿ ಶರಣ. ಹೋಟೆಲ್ನಲ್ಲಿ ರೇಟ್ಸು ತುಂಬ ಕಡಿಮೆ.
ಹ್ಮ್
ಆನಂತರ ತುಂಬ ವರ್ಷ, ಮೂವತ್ತು ಮೂವತ್ತೈದು ವರ್ಷದಿಂದ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಮುದ್ದೆ ಊಟ, ಬೆಳಿಗ್ಗೆ ಇಡ್ಲಿ, ಚಿತ್ರಾನ್ನ, ಪುಳಿಯೋಗರೆ, ಟೊಮ್ಟೊ ಬಾತು ಇದೆಲ್ಲ ಮಾಡ್ತಾರೆ.
ಹ್ಮ್
ಎಲ್ಲ ಕಾರ್ಮಿಕರೆಲ್ಲ ಬಂದು ಊಟ ಮಾಡಿ ಹೋಗ್ತಾರೆ.
ಹ್ಮ್
ಎಲ್ಲರೂ ಒಳ್ಳೆದಾಗಿ ಚೆಂದ ಒಳ್ಳೆಯ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ.
ಹ್ಮ್
ಚೆನ್ನಾಗಿರ್ತದೆ ಊಟ ಅಂತೇಳಿ ಬಂದು ಊಟ ಮಾಡಿ ಹೋಗ್ತಾರೆ ಎಲ್ಲರೂ.
ಹಾ ಹ್ಮ್
ತುಂಬ ವರ್ಷದಿಂದ ಮಾಡ್ತಾ ಇದ್ದಾರೆ. ನಮಗೂ ಎಲ್ಲರಿಗೂ ಸಂತೋಷಪಟ್ಟು ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಹೌದು.
ಊಟ ಊಟ ಮಾಡಿ ಸಂತೋಷದಿಂದ ಹೋಗ್ತಾರೆ.
ಇವಾಗ ನೀವೆಷ್ಟು ದಿನದಿಂದ ಬರ್ತಿದ್ದೀರಾ?
ನಾವು ಇಲ್ಲಿ ಒಂದು ಐದಾರು ವರ್ಷ ಆತು ಅವ್ರು ನಾವು ಪರಿಚಯ ಆಗಿ ಸ್ವಾಮಿ.
ಐದಾರು ವರ್ಷದಿಂದ ಇಲ್ಲೇ ಇದ್ದೀರಾ?
ಹಾಗಾಗಿ ಹಾಂ ವರ್ಷದಿಂದ ಹಾಂ ಇಲ್ಲೇ ಇದ್ದಾವೆ, ಇದು ಇಲ್ಲೇ ಹೋಟ್ಲಲ್ಲೇ ಇದ್ದಾವೆ ಈಗ.
ಓಕೆ.
ಹೌದು ಸ್ವಾಮಿ.
ಹ್ಮ್ ಸರಿ, ಧನ್ಯವಾದಗಳು.
ಹಾಂ ಸ್ವಾಮಿ ಶರಣ.
ಸೊ ನೋಡಿದ್ರಲ್ಲ, thank you for watching, ಧನ್ಯವಾದಗಳು. ಮತ್ತೊಮ್ಮೆ ಇನ್ನೊಂದು ವಿಡಿಯೋದಿಂದ ಸಿಗೋಣ. Thank you guys.